ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಶಾಸ್ತ್ರಿಗಳೇ, ಮೊದಲ ಆರು ರಾಶಿಗಳ ಮೇಲೆ ಗ್ರಹಗಳ ಪ್ರಭಾವ ಹೇಗಿದೆ, ತೊಡಕು ಜೊತೆಗೆ ಯಾವ ರೀತಿಯ ಫಲಗಳಿದ್ದಾವೆ, ತೊಡಕುಗಳಿದ್ರೆ ಅದಕ್ಕೆ ಪರಿಹಾರ, ಇದೆಲ್ಲವನ್ನ ತಿಳಿಸ್ಕೊಡ್ತಾ ಇದ್ರೆ.
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಇವತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ವೃಷಭ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಮಿಥುನ ರಾಶಿಯಲ್ಲಿ ಅಲ್ಲಿ ಕುಜ ಇರತಕ್ಕಂಥದ್ದು ನೋಡ್ತಾ ಇದ್ದೀವಿ. ರವಿ ಬುಧರ ಯುತಿ ಇದೆ, ಅದು ಸಿಂಹರಾಶಿಯಲ್ಲಿ. ಕನ್ಯಾ ರಾಶಿಯಲ್ಲಿ ಶುಕ್ರಕೇತುಗಳಿದ್ದಾರೆ. ಇನ್ನು ಚಂದ್ರ ಹಾಗೂ ಈ ಮಾಂದಿ ಇಬ್ಬರೂ ಒಟ್ಟಾಗಿದ್ದಾರೆ, ಅದು ವೃಶ್ಚಿಕ ರಾಶಿಯಲ್ಲಿ. ಇನ್ನು ಶನಿ ಮತ್ತು ರಾಹು ಇರತಕ್ಕಂಥದ್ದು ಕುಂಭ ಮತ್ತು ಮೀನುಗಳಲ್ಲಿ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ಸ್ವಲ್ಪ ನಷ್ಟ, ಕಷ್ಟ, ಕ್ಲಿಷ್ಟತೆ, ವ್ಯಥೆ, ಲಾಸ್, ಅಟ್ಟರ್ ಫ್ಲಾಪ್ ಅಂತೀವಲ್ಲ, ಆ ರೀತಿಯಲ್ಲಿ ನಿಮ್ಮ ತೊಡಕುಗಳು ನಿಮಗೆ ಆ ಆ ಥರ ಫ್ಲಾಪ್ ತಂದು ಕೊಡುತ್ತೆ. ಆ ಥರದ್ದು ಒಂದು ಲಕ್ಷಣ ಇದೆ, ಬಲವಾಗಿದೆ, ಮನಸ್ಸಿಗೂ ಪೆಟ್ಟಾಗುತ್ತೆ. ಈ ರೀತಿಯ ಒಂದು ತೊಡಕಿದೆ, ಎಚ್ಚರಿಕೆ ಬೇಕು. ಯಾವುದೇ ಕೆಲಸ ಮಾಡುವಾಗ ಸ್ವಲ್ಪ ಗಮನ ಇರಲಿ, ಗಮನ ಇರಲಿ. ಉಳಿದ ಹಾಗೆ ಕೆಲಸಗಳಲ್ಲಿ ತೊಂದರೆ ಇಲ್ಲ, ನಿತ್ಯ ಕೆಲಸಗಳಲ್ಲಿ ಏನೂ ತೊಂದರೆ ಇಲ್ಲ. ಇನ್ನು ಈ ದಿವಸ ಬುದ್ಧಿಬಲ, ಮಕ್ಕಳಿಂದ ತುಂಬ ಸಹಾಯ, ಸಹಕಾರ ಇತ್ಯಾದಿಯೂ ಕೂಡ ಇದೆ. ಈ ದಿವಸ ತಪ್ಪದೆ ನೀವು ಅಮ್ಮನವರ ಸನ್ನಿಧಾನಕ್ಕೆ ನೀವು ಒಂದು ಶಂಖ ದಾನ ಮಾಡಿದ್ರೆ ತುಂಬ ಒಳ್ಳೆಯದು. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ಸಂಗಾತಿಯಲ್ಲಿ ವಿರೋಧಗಳು ಬರುತ್ತೆ. ಸುತರಾಮ್ ನಿಮ್ಮ ಆಲೋಚನೆ ಅವ್ರಿಗೆ ಇಷ್ಟ ಆಗಲ್ಲ, ಅವರ ಆಲೋಚನೆ ನಿಮಗೆ ಇಷ್ಟ ಆಗಲ್ಲ. ಬದ್ಧ ವೈರಿಗಳು ಅಂತೀವಲ್ಲ, ಆ ರೀತಿಯಲ್ಲಿ ಇರ್ತದೆ ಈ ದಿವಸ. ಇದಕ್ಕೇನಪ್ಪ ಮಾಡೋದು? ಮೌನ. ಮೌನಿನ ಕಲಹೋ ನಾಸ್ತಿ ನ ಭಯಂಚಾಸ್ತಿ ಜಾಗೃತಃ ಅಂತ ಸುಭಾಷಿತ. ಮೌನವಾಗಿರೋದು ಬಹಳ ಒಳ್ಳೆಯದು. ವ್ಯಾಪಾರಿಗಳಿಗೆ, ಅದರಲ್ಲಿ ಹೆಣ್ಮಕ್ಳು ಮಾಡೋ ವ್ಯಾಪಾರ ಇದೆಯಲ್ಲ, ಅಂದರೆ ಬಟ್ಟೆನೋ ಅಥವಾ ನಿಮ್ಮ ಆಭರಣವೋ ಈ ಥರದ್ದು, ಹುಷಾರಾಗಿರಿ, ಬಹಳ ಎಚ್ಚರಿಕೆ ಇರಬೇಕು. ಈ ಇನ್ನು ಫುಡ್ ರಿಲೇಟೆಡ್ ಕೂಡ, ಅಂದರೆ ಹೋಟೆಲ್ ಇಂಡಸ್ಟ್ರಿಯಲ್ಲಿರ್ತಕ್ಕಂಥವರು ಸ್ವಲ್ಪ ಹುಷಾರಾಗಿರಬೇಕು. ಇನ್ನು ಕೆಲಸದಲ್ಲಿ ತೊಂದರೆ ಇಲ್ಲ, ಕೆಲಸ ಸಾಗುತ್ತೆ. ಆದರೆ ಬೇರೆ ಬೇರೆ ರೀತಿಯ ಮಸಲತ್ತುಗಳಿದೆ. ಅದಕ್ಕೆ ನೀವು ತಪ್ಪದೇ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ದಿವಸ ಕ್ಷೀರಾಭಿಷೇಕ ಮಾಡಿಸಿ ಸುಬ್ರಹ್ಮಣ್ಯ ಸ್ವಾಮಿಗೆ, ತುಂಬ ಅನುಕೂಲ ಆಗುತ್ತೆ. ಸ್ನೇಹಿತರ ಸಹಕಾರ ಇದೆ, ಅದರಲ್ಲಿ ಏನೂ ತೊಂದರೆ ಇಲ್ಲ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ದಿವಸ ನೋಡಿ ಸಾಲ ಬಾಧೆ ಸೂಚಿಸ್ತಾ ಇದೆ, ಆರೋಗ್ಯ ಹದಗೆಡುತ್ತೆ, ರೋಗ ಬಾಧಿಸುತ್ತೆ ಈ ದಿವಸ. ಜಲರೋಗ ಸಂಬಂಧಿ ಅದು ತುಂಬ ಹುಷಾರು, ತಪಾಸಣೆ ಮಾಡಿಸ್ಕೊಳ್ಳಿ ಬಹಳ ಬೇಗ. ಇನ್ನು ಈ ದಿವಸ ಕೆಲಸದಲ್ಲೂ ಅಷ್ಟೇ ಸ್ವಲ್ಪ ಅತಿ ಶ್ರಮ ಅನಿಸುತ್ತೆ, ನಿಮ್ಮ ಕೆಲಸಕ್ಕೆ ನಯ ಪೈಸೆ ಬೆಲೆ ಕೊಡ್ತಾ ಇಲ್ಲ ಅಂತ ಅನಿಸುತ್ತೆ, ಬೇರೆ ಕೆಲಸ ಹುಡುಕ್ಲಾ ಅಂತ ಯೋಚನೆ ಬರುತ್ತೆ. ಅಂತೂ ನಿಮಗೂ ಕೂಡ ಸ್ವಲ್ಪ ಕಿರಿಕಿರಿ ಇದೆ ಈ ದಿವಸ. ಧೈರ್ಯ ಇದೆ, ಹೊರಗೆ ಬರ್ತೀರಾ. ಪ್ರಾರ್ಥನೆಗೆ ದಿವಸ ನೀವು ತಪ್ಪದೇ ನೋಡಿ ದುರ್ಗಾ ಸನ್ನಿಧಾನಕ್ಕೆ ಪಂಚಾಮೃತ ಸೇವೆ ಮಾಡಿಸಿ. ಇನ್ನು ಕರ್ಕಟಕ ರಾಶಿಯವರಿಗೆ ನೋಡಿ, ನಿಮ್ಮ ರಾಶ್ಯಾಧಿಪತಿ ಚಂದ್ರ ಮಾಂದಿ ಜೊತೆಗಿದ್ದಾನೆ, ಅದು ಎಲ್ಲಿ? ಪಂಚಮ ಸ್ಥಾನದಲ್ಲಿ. ಹೀಗಾಗಿ ಬುದ್ಧಿಗೆಡುತ್ತೆ, ಹೆಣ್ಮಕ್ಕಳಿಗೆ ಆಲೋಚನೆ ವ್ಯತ್ಯಾಸ ಆಗುತ್ತೆ, ಕೆಟ್ಟ ಕೆಟ್ಟ ಆಲೋಚನೆಗಳು ಬರುತ್ತೆ. ಏನು ಈ ಯಾಕೆ ಹೀಗೆ ಆಗ್ತಾಯಿದೆ ಅಂತ ನೀವು ಯೋಚನೆ ಮಾಡಿದ್ರೂ ಸರಿ ಹೋಗಲ್ಲ, ಹಾಗಾಗುತ್ತೆ. ಈ ದಿವಸ ಕೆಲಸದಲ್ಲಿ ಸ್ವಲ್ಪ ಕಿರಿಕಿರಿ ಇದೆ, ಒತ್ತಡಗಳಿದೆ, ಸ್ವಲ್ಪ ಬೇಸರ ಇದೆ. ಒಂದೇನಪ್ಪ ಅಂದರೆ ಮಾತು, ಕುಟುಂಬ ಸಹಕಾರ ಇವೆರಡರಲ್ಲಿ ಸ್ವಲ್ಪ ಪರವಾಗಿಲ್ಲ, ನಿಮ್ಗೆ ಅನುಕೂಲ ಇದೆ, ವಿದ್ಯಾರ್ಥಿಗಳಿಗೆ ಚೆನ್ನಾಗಿದೆ. ಈ ತೊಡಕಿದೆಯಲ್ಲ, ಇದರಿಂದ ನಿವಾರಣೆ, ಇದರ ಹೊರಗೆ ಬರಬೇಕಿದ್ರೆ ದುರ್ಗಾ ಸನ್ನಿಧಾನದಲ್ಲಿ ರುದ್ರಾಭಿಷೇಕ ಮಾಡಿಸಿ, ಅನುಕೂಲ ಆಗುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ದಿವಸ ಬಂಧು ಮಿತ್ರರಲ್ಲಿ ಪರಮದ್ವೇಷ ಉಂಟಾಗುತ್ತೆ. ಅಂದರೆ ಯಾಕೆ ಎಷ್ಟು ಕಿರಿಕಿರಿ ಆಗ್ತಾ ಇದ್ದಾರೆ ಇವರು ಅಂತ ಅನ್ನಿಸ್ಲಿಕ್ಕೆ ಶುರುವಾಗುತ್ತೆ. ಅವ್ರ ಮಾತು, ಅವ್ರ ಮಾರ್ಗದರ್ಶನ ಇನ್ಯಾರಿಗೂ ಮೂಲಕ ಹೇಳಿಸೋದು ನಿಮಗೆ, ಈ ಥರದ್ದೆಲ್ಲ ಕಿರಿಕಿರಿ ಇದೆ. ಪ್ರಯಾಣದಲ್ಲಿ ಈ ದಿವಸ ತೊಂದರೆ ಅನುಭವಿಸ್ತೀರಾ, ರಸ್ತೆ ಮಧ್ಯದಲ್ಲೇ ತೊಡಕಾಗ್ಬಿಡುತ್ತೆ, ಇನ್ಯಾರ ಜೊತೆಗೂ ಜಗಳ ಕಲಹ ಈ ಥರದ್ದೆಲ್ಲ ಇದೆ. ಶಾಂತವಾಗಿರಿ, ಜಗಳ ಅದೇನೇನಕ್ಕೋ ದಾರಿಯಾಗ್ಬಿಡುತ್ತೆ, ಹುಷಾರು. ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಅನುಕೂಲ ಇದೆ, ಗಾಬರಿ ಬೇಡ. ಈ ದಿನದ ಮಟ್ಟಿಗೆ ನೀವು ತಪ್ಪದೇ ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ರುದ್ರಾಭಿಷೇಕ ಮಾಡಿಸ್ಬೇಕು. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ಗಂಟಲು ಬಾಧೆ ಸೂಚಿಸ್ತಾ ಇದೆ. ಕಿವಿ ಗಂಟಲು ಎರಡೂ ಕೂಡ ನಿಮಗೆ ಕಿರಿಕಿರಿ ಆಗಬಹುದು ಈ ದಿವಸ, ಹುಷಾರು. ಅದರ ಹೊರತಾಗಿ ಸೇವಕರು ಸುತ್ತರಾಮ್ ನಿಮಗೆ ಸಹಾಯಕ್ಕೆ ಬರಲ್ಲ ಈ ದಿವಸ. ಪಾತ್ರೆ ತೊಳೆದು ತಿಂದ ತಟ್ಟೆ ಹಾಗೇ ಇರ್ತದೆ, ಕ್ಲೀನಾಗಿರುತ್ತೆ ಅಂದ್ಕೊಳ್ತೀರಾ, ಆಗಲ್ಲ. ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು ಅಂತ ಅನ್ಸುತ್ತೆ ಇನ್ನೊಬ್ಬರ ಮೇಲೆ ಆಶ್ರಯ ಮಾಡೋದಕ್ಕಿಂತ, ಆಶ್ರಯಿಸೋದಕ್ಕಿಂತ. ಇದ್ರ ಜೊತೆಗೆ ನಿಮಗೆ ಇನ್ನೊಂದು ಕಿರಿಕಿರಿ ಅಂದರೆ ಕೆಲಸದಲ್ಲಿ ಒತ್ತಡ ಅಧಿಕವಾಗುತ್ತೆ. ಅಧಿಕಾರ ಇರ್ತದೆ, ಆದರೆ ಒತ್ತಡಕ್ಕೆ ಹೈರಾಣಾಗ್ಬಿಡ್ತೀರ, ಟೆನ್ಷನ್ ಆಗುತ್ತೆ. ಇದಕ್ಕೆ ಏನಪ್ಪ ಪರಿಹಾರ ಅಂದರೆ, ಪರಿಹಾರ ಭೈರವನ ಪ್ರಾರ್ಥನೆ ಮಾಡಬೇಕು.
ಇನ್ನುಳಿದ ಆರು ರಾಶಿಗಳ ಫಲಾಫಲಗಳನ್ನು ಕೇಳಿ ತಿಳ್ಕೊತೀನಿ ಶಾಸ್ತ್ರಿಗಳೇ. ಮತ್ತೊಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.